Welcome back to my mini vlog. ಇವತ್ತು ಶುಕ್ರವಾರ ಮತ್ತು ಗಣೇಶ ಚತುರ್ಥಿ ಇದ್ದಿದ್ದರಿಂದ ನಾನು ಅಡುಗೆ ಮಾಡೋಕ್ಕೆ ಹೋಗಿಲ್ಲ ಇವತ್ತು. ಆ ಅಡುಗೆನ ನಮ್ಮ ಅತ್ತೆನೇ ಮಾಡ್ಕೊತಾರೆ. ಅಡುಗೆ ತಿಂಡಿ ಪಾಪುಗೆ ತಿನ್ನಿಸೋದು ಎಲ್ಲ ಅವ್ರದ್ದೇ ಇವತ್ತಾಗಿರೋದ್ರಿಂದ ನಂದು ಏನೂ ಕೆಲಸ ಇಲ್ಲ. ನಾನು ಮನೆ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ನಾನು ಫ್ರೆಶಪ್ ಆಗಿ ಬಂದು ಆದಮೇಲೆ ನಾನು ಪೂಜೆ ಕೂತ್ಕೊಳ್ಳೋಕ್ಕೆ ಬಂದೆ. ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೆ ಫಸ್ಟು ಎಲ್ಲ ಫೋಟೋನು ತೆಗೆದು ಅದು ಅರಿಶಿನ ಕುಂಕುಮ ಎಲ್ಲ ಒರೆಸಿ ಹೊಸ ಅರಿಶಿನ ಕುಂಕುಮನ ಹಾಕಿ, ಗಣೇಶನಿಗೆ ನಾನು ಗಂಧ ಮತ್ತು ಕುಂಕುಮನ ಯೂಸ್ ಮಾಡ್ತೀನಿ. ಗಂಧ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಎಲ್ಲ ರೆಡಿ ಆದಮೇಲೆ ದೇವ್ರ ಸಾಮಾನು ಫೋಟೋಗಳಿಗೂ ಎಲ್ಲ ಕಂಪ್ಲೀಟ್ ಆದಮೇಲೆ ದೇವ್ರ ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಟು ದೇವರಿಗೆಲ್ಲ ಹೂವು ಎಲ್ಲ ಮುಡಿಸಿ ಆದಮೇಲೆ ಗರಿಕೆ ತಂದು, ಗರಿಕೆ ಮರ್ತುಬಿಟ್ಟಿದ್ದೆ ನಾನು ಇಡೋದನ್ನ, ಈವ್ನಿಂಗ್ ಇಡೋಣ ಅಂತ ಮತ್ತೆ ಗರಿಕೆ ತಂದು ನಾನು ಇಪ್ಪತ್ತೊಂದು ಗರಿಕೆನ ಇಟ್ಟು ಪೂಜೆ ಮಾಡ್ತೀವಿ. ನಿಮ್ಗೆ ಅನಿಸಿದ್ರೆ ನೀವು ಕೂಡ ಪೂಜೆ ಮಾಡ್ಬೋದು. ಸಂಕಷ್ಟಹರ ಪೂ ಚತುರ್ಥಿ ಪೂಜೆ ಮಾಡೋದ್ರಿಂದ ಏನಿಲ್ಲ ಅಂದರೂ ಮನಸ್ಸಿಗಂತೂ ನೆಮ್ಮದಿ ಸಿಗುತ್ತೆ. ನೆಮ್ಮದಿಗೆ ಯಾವುದೇ ರೀತಿ ಕೊರತೆ ಇಲ್ಲ ಅನ್ನೋ ಹಾಗಿರುತ್ತೆ. ಅದು ಇದು ಧನ ಆಸ್ತಿ ಅದು ಇದು ಅಂತ ಹೇಳಲ್ಲ, ನಾನು ಫಸ್ಟ್ ಹೇಳ್ತಾ ಇರೋದೇ ನೆಮ್ಮದಿ ಸಿಗುತ್ತೆ ಪೂಜೆ ಮಾಡೋದ್ರಿಂದ. ಮನೆಯಲ್ಲಿ ಶಾಂತಿ ನೆಲೆಸಿರುತ್ತೆ. ಮನೇಲಿ ಶಾಂತಿ ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ನಾನು ಹೇಳ್ತೀನಿ, ನನ್ನ ಪ್ರಕಾರ ಅದು. ಈಗ ಇಪ್ಪತ್ತೊಂದು ಗರಿಕೆನ ಇಡ್ತೀನಿ ನಾನು. ಕಡಲೆಕಾಳು ಹಾರ ಕೂಡ ಮಾಡಿ ಹಾಕ್ತೀನಿ. ಅದು ಇಪ್ಪತ್ತೊಂದು ಕಡಲೆಕಾಳನ್ನ ಹಾರ ಮಾಡಿ ಹಾಕೋದು. ನಿಮ್ಮ ಇಚ್ಛೆಗೆ ಅನುಗುಣವಾಗಿ ನೀವು ಹನ್ನೊಂದು ಹಾಕ್ಬೋದು, ಇಪ್ಪತ್ತೊಂದು ಹಾಕ್ಬೋದು, ನೂರ ಎಂಟು ಹಾಕ್ಬೋದು, ನೂರ ಹನ್ನೊಂದು ಹಾಕ್ಬೋದು. ನಿಮ್ಮ ಇಚ್ಛೆಗೆ ಅನುಗುಣವಾಗಿ ಗರಿಕೆ ಕೂಡ ಮತ್ತು ಕಡಲೆಕಾಳು ಕೂಡ ಎರಡನ್ನೂ ಹಾಕಿ ನೀವು ಪೂಜೆ ಮಾಡ್ಬೋದು. ನಿಮ್ಗೆ ಇಂಟ್ರೆಸ್ಟ್ ಇರೋರು ಪೂಜೆ ಮಾಡಿ. ಉಪವಾಸ, ನಾನು ಉಪವಾಸ ಇರ್ತೀನಿ. ನಿಮ್ಗೆ ಉಪವಾಸ ಇರೋ ಕಷ್ಟ ಅಂತ ಅಂದರೆ ನೀವು ಫಲಹಾರ ಸೇವಿಸ್ಬೋದು, ಅಂದರೆ ಹಣ್ಣುಗಳನ್ನ ತಿನ್ಬೋದು. ಅಥವಾ ಇನ್ನೂ ಒಂಥರ ಮಾಡೋದಾದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರೋ ಫುಡ್ನ ತಿಂದು ಕೂಡ ನೀವು ಉಪವಾಸ ಇದ್ದು ಮಾಡ್ಬೋದು. ಕೆಲವ್ರು ನೀರು ಕೂಡ ಕುಡಿಯಲ್ಲ, ನೀರು ಕುಡಿದೇ ಇರ್ತಾರೆ. ನಾನು ಹಾಗಿಲ್ಲ, ನಾನು ನೀರು ಕುಡಿತೀನಿ. ನನಗೆ ತೀರಾ ನನಗೆ ಸುಸ್ತಾಗ್ತಿದೆ ಅನ್ನುವಾಗ ಮಾತ್ರ ನಾನು ಹಣ್ಣುಗಳನ್ನ ಸೇವಿಸ್ತೀನಿ. ಅದು ಬಿಟ್ಟರೆ ನಾನು ನೀರು ಕುಡ್ಕೊಂಡೆ ನಾನು ಉಪವಾಸ ಮಾಡೋದು. ರಾತ್ರಿ ಚಂದ್ರನ ಮುಖ ನೋಡಿ ಆದಮೇಲೇ ಊಟ ಮಾಡಬೇಕು. ಬೈ ಚಾನ್ಸ್ ನಿಮಗೆ ಚಂದ್ರ ಕಂಡಿಲ್ಲ ಅಂತ ಅಂದರೆ ಅಕ್ಕಿಯಲ್ಲಿ ಬರೆದು ಚಂದ್ರನ ಆಮೇಲೆ ಅದಕ್ಕೆ ಪೂಜೆ ಮಾಡಿ ಅರಿಶಿನ ಕುಂಕುಮ ಹೂವು ಹಾಕಿ ಪೂಜೆ ಮಾಡಿ ಆದಮೇಲೆ ನೀವು ಊಟನ ಸೇವನೆ ಮಾಡಬೇಕಾಗುತ್ತೆ. ಕೆಲವ್ರು ಹೇಗಂದರೆ ಮೊಬೈಲಲ್ಲೇ ನೋಡಿಬಿಡ್ತಾರೆ. ಮೊಬೈಲಲ್ಲಿ ನೋಡೋದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ ಅಂತ ನಾನು ಹೇಳ್ತೀನಿ. ಅಕ್ಕಿಯಲ್ಲಿ ಬರೆಯೋದೇ ಅದು ನಾವು ಡೈರೆಕ್ಟಾಗಿ ಚಂದ್ರನ ನೋಡಿದಷ್ಟೇ ಸಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ಇವತ್ತಿಂದು ಚತುರ್ಥಿ. ಇದು ಮಾರ್ನಿಂಗ್ ಮಾಡಿರೋದು. ಮಾರ್ನಿಂಗು ನಾನು ಮೊದಲೇ ಫಸ್ಟ್ ಸ್ಟಾರ್ಟ್ ಮಾಡಿದಾಗಲೇ ಒಂದು ಮುಡಿಪು ಕಟ್ಟಿರ್ತೀನಿ. ಮುಡುಪು ಅಂತ ಏನಂತ ಅಂತ ಅಂದರೆ ನೀವು ಐದು ರೂಪಾಯಿ ಆಗ್ಬೋದು, ಒಂಬತ್ತು ರೂಪಾಯಿ ಆಗ್ಬೋದು, ಅಥವಾ ಹನ್ನೊಂದು ರೂಪಾಯಿ ಆಗ್ಬೋದು, ಅಥವಾ ಇಪ್ಪತ್ತೊಂದು ರೂಪಾಯಿ ಆಗ್ಬೋದು, ಅಥವಾ ಐವತ್ತೊಂದು ರೂಪಾಯಿ ಆಗ್ಬೋದು. ಅದನ್ನು ಒಂದು ವೈಟ್ ಬಟ್ಟೆಗೆ ಅರಿಶಿನ ಮಾಡಿ ಅರಿಶಿನ ಅರಿಶಿನ ನೀರು ಹಾಕಿ ಅದು ಕಾಯಿನೆಲ್ಲ ಕ್ಲೀನಾಗಿ ತೊಳೆದು ಆದಮೇಲೆ ನಿಮ್ಮದೇನು ಸಂಕಲ್ಪ ಇರುತ್ತೋ ಆ ಸಂಕಲ್ಪನ ಮನಸ್ಸಲ್ಲಿ ಅಂದ್ಕೊಂಡು ಒಂದೇ ಕೇಳ್ಕೊಬೇಕು. ನೀವು ಒಂದ್ಸಲಿ ಮುಡಿಪು ಕಟ್ಬಿಟ್ಟು ನೂರಾರು ಕೇಳ್ಕೊಂಡ್ರೆ ಅದಾಗಲ್ಲ. ಒಂದು ಮುಡಿಪಿಗೆ ಒಂದೇ ನಿಮ್ದು ಏನು ಹರಕೆ ಇರುತ್ತೆ ಅದನ್ನು ಕಟ್ಕೊಬೇಕಾಗುತ್ತೆ. ಎಕ್ಸಾಂಪಲ್, ಇವಾಗ ನಂಗೆ ಒಂದು ಒಳ್ಳೆ ಕೆಲಸ ಸಿಗಬೇಕು, ಅಥವಾ ಈ ಸರಿ ಎಕ್ಸಾಮಲ್ಲಿ ಒಳ್ಳೆ ರಿಸಲ್ಟ್ ಬರಬೇಕು, ಅಥವಾ ನಾನು ಆದಷ್ಟು ಬೇಗ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಬೇಕು, ಆ ಥರ ನಿಮ್ಗೆ ಯಾವ್ದು ಅನಿಸುತ್ತೋ ಒಂದೇ ಒಂದನ್ನು ಅಂದ್ಕೊಂಡು ಐವತ್ತೊಂದು ರೂಪಾಯಿನೋ ಅಥವಾ ಇಪ್ಪತ್ತೊಂದು ರೂಪಾಯಿನೋ ಅಥವಾ ಹನ್ನೊಂದು ರೂಪಾಯಿನೋ ಅಥವಾ ಒಂಬತ್ತು ರೂಪಾಯಿನೋ ಅಥವಾ ಒಂದು ರೂಪಾಯಿನೋ ಅಥವಾ ಮೂರು ರೂಪಾಯಿನೋ ಅಥವಾ ಒಂದು ಕಾಲು ರುಪೀಸೋ ಅದನ್ನು ಕಟ್ಟಿ ಇಡಬೇಕಾಗುತ್ತೆ. ನಾನಿಲ್ಲಿ ನೋಡಿ ಬಲಗಡೆ ಗಣೇಶನ ಬಲಗಡೆ ಇಟ್ಟಿದ್ದೀನಲ್ಲ, ಅದು ಮುಡಿಪು. ಅದು ಯಾವಾಗ ಕಟ್ಟಬೇಕಂದ್ರೆ ನೀವು ಫಸ್ಟು ಪೂಜೆ ಸ್ಟಾರ್ಟ್ ಮಾಡ್ತೀರಲ್ಲ ಆವತ್ತು ನೀವು ಕಟ್ಟಬೇಕಾಗತ್ತೆ. ಅದು ಕಟ್ಟಿ ಪ್ರತಿ ತಿಂಗಳು ನೀವು ಪೂಜೆ ಮಾಡಬೇಕಾದ್ರೆ ಆ ಮುಡಿಪನ್ನ ಇಟ್ಕೊಂಡು ಪೂಜೆ ಮಾಡಬೇಕಂದ್ರೆ ಪ್ರತಿ ತಿಂಗಳು ಹೊಸ್ದಾಗಿ ಮುಡಿಪು ಕಟ್ಟೋ ಅವಶ್ಯಕತೆ ಇಲ್ಲ. ಆ ಮುಡಿಪನ್ನ ನೀವು ಪೂಜೆ ಮಾಡಿ ಪ್ರತಿ ತಿಂಗಳೂ ಪೂಜೆ ಮಾಡಬೇಕಾಗತ್ತೆ. ಅದು ನಿಮ್ಮದು ನೆರವೇರಿದ ಮೇಲೆ ನೀವು ಅದನ್ನು ತಗೊಂಡೋಗಿ ಹತ್ತಿರದಲ್ಲಿರೋ ಗಣೇಶನ ದೇವಸ್ಥಾನದ ಉಂಡಿಗೆ ಹಾಕಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಬರಬೇಕಾಗತ್ತೆ. ಅಥವಾ ಮಕ್ಳುಗಳನ್ನ ಅಥವಾ ಮುತ್ತೈದೆಯರನ್ನ ಕರೆದು ಬಾಳೆಹಣ್ಣು, ಬ್ಲೌಸ್ ಪೀಸ್, ನಿಮ್ಗೆ ಏನಾಗುತ್ತೋ ಅರಿಶಿನ ಕುಂಕುಮ ಅದನ್ನು ಕೊಟ್ಟು ಪೂಜೆ ಮಾಡ್ಕೊಬೇಕಾಗತ್ತೆ. ಇದೆಲ್ಲ ಪೂಜೆ ಆದಮೇಲೆ ಪಾಪು ಕೂಡ ಕೈ ಮುಗಿತಿದ್ಲು ಮಾಮಿಗೆ, ಕೈ ಮುಗಿದು ಅಡ್ಡ ಬೀಳ್ತಾಯಿದ್ಲು. ನನ್ನ ಮಗಳಿಗೆ ತುಂಬಾ ಭಕ್ತಿ ಇದೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ನನಗೆ ಸ್ವಲ್ಪ ಓದೋದಿತ್ತು, ಓದ್ಕೊಂಡು ಬರೆದು ಪಾಪು ಜೊತೆ ಆಡಿಸ್ತಿದ್ದೆ. ಇದಾಗಿತ್ತು ನನ್ನ ಇವತ್ತಿನ ದಿನದ ವ್ಲಾಗ್.